ಸ್ನೇಹಿತರೆ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಇವತ್ತು ನಾನು ದಾವಣಗೆರೆ ಜಿಲ್ಲೆ ಮಿಟ್ಲುಕಟ್ಟೆ ಹತ್ರ ಇದ್ದೀನಿ. ಇಲ್ಲಿ ಮಹಾಂತೇಶ್ ಅನ್ನುವರಂತಹ ಕೆಲವು ರಾಸುಗಳು, ಎಮ್ಮೆಗಳಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರು ಹೇಗೆಲ್ಲ ರೈತಾಪಿ ಜೀವನದಲ್ಲಿ ಪಶುಸಂಗೋಪನೆ ಹೇಗೆ ಅಳವಡಿಸ್ಕೊಂಡಿದ್ದಾರೆ, ಈ ವಿಚಾರವಾಗಿ ನಾನು ಮಾತಾಡಲಿಕ್ಕೆ ಬಂದಿದ್ದೀನಿ. ನಮ್ಮ ಬಳಿ ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್.
ಸರ್, ನನ್ನ ಹೆಸರು ಹರ್ಷದ್ ಅಂತ ಹೇಳಿ, Aru Arfa ಪೆಟ್ಲಾಗಿಂದ.
ಹಾಂ ಹಾಂ
ಸರ್, ಇವತ್ತು ನಾನು ನಿಮ್ಮ ಮನೆಗೆ ಬಂದಿದ್ದೀನಿ.
ಹಾಂ
ಹಲವಾರು ರಾಸುಗಳನ್ನು, ಎಮ್ಮೆಗಳನ್ನು ನಾನು ನೋಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ಅದ್ರ ಬಗ್ಗೆ ಮಾಹಿತಿ ಪಡೆಯೋದಕ್ಕಿಂತ ಮುಂಚೆ ನಿಮ್ಮ ಪರಿಚಯ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಆಕಾಶ್ ಅಂತ ಸರ್.
ಹಾಂ,
ನಾವು ರೈತರೇ.
ನಿಮ್ಮ ತಂದೆಯವರು?
ದನ ನಮ್ಮ ತಂದೆಯವರು ರೈತರೇ, ಮಹೇಶ್ವರಪ್ಪ ಅಂತ.
ಹಾಂ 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 ಹಾಂ
ನಮ್ಮ ತಾಯಿಯವರು ಶಿವಲೀಲಮ್ಮ ಅಂತ. ನಾವು ಫಸ್ಟಿಂದನೂ ರೈತರೇ.
ರೈತರೇ, ಹೌದು ಸರ್.
ಹಾಂ
ಇದು ಎಮ್ಮೆಗಳು ಅಥವಾ ಈ ಥರ ಸಾಕ್ತಾ ಇದ್ದೀರಲ್ಲ, ಆರಂಭದಲ್ಲಿ ಎಷ್ಟು ಎಮ್ಮೆಗಳಿದ್ವು?
ಹಾಂ ಸರ್. ಸರ್ ನಮ್ಮವು ಒಂದು ಅವಾಗ ಐದಾರು ಇದ್ದವು ಸರ್.
ಹಾಂ ಹಾಂ
ಅವನ್ನ ಹಂಗೆ ಮರಿ ಮಾಡಿಸ್ಕೊಂತ ಮಾಡಿಸ್ಕೊಂತ ಇದು ಮಾಡ್ಕೊಂತ ಬಂದಿದ್ದೀವಿ.
ಓಕೆ.
ಆಮೇಲೆ ಆಕಳುಗಳು ಇದ್ದವು.
ಹ್ಞೂ
ಆಮೇಲೆ ಇಲ್ಲೊಂದು ನಾಲ್ಕು ಆಕಳು ಇದ್ದಾವೆ.
ಹಾಂ ಹಾಂ
ಆಮೇಲೆ ಎಮ್ಮೆ ಇದಾವೆ ಒಂದು ಹದಿನೈದು.
ಹದಿನೈದು.
ಹಾಂ, ಕರು ಎಲ್ಲ ಸೇರಿ ಒಂದು ಹದಿನೈದು ಎಮ್ಮೆ ಆಕಳು ಎಲ್ಲ ಒಂದು ಇಪ್ಪತ್ತು.
ಓ, ವೆರಿ ಗುಡ್ ಸರ್. ಆದಷ್ಟು ಮಿಟ್ಲುಕಟ್ಟೆ ಅಥವಾ ಜರಿಕಟ್ಟೆ ಅಂತ ಹೇಳಿದ್ರೆ ಹಾಲು ಹಾಲು ಉತ್ಪಾದನೆಗೆ ಸಂಬಂಧಪಟ್ಟಂತೆ ಹೆಚ್ಚು ರೈತರು ಇರುವಂಥದ್ದು. ಈ ನಿಟ್ಟಿನಲ್ಲಿ ನೀವು ಕೂಡ ಒಬ್ಬರು ಪ್ರಗತಿ ಹೊಂದುತ್ತಾ ಇರುವಂಥ ರೈತರು ಅಂತ ನಾನು ಕೇಳ್ಪಟ್ಟೆ ಸರ್.
ಹಾಂ ಸ್
ಅಂದಾಗೆ ಇದರಲ್ಲಿ ಯಾವ ಜಾತಿಯ ಎಮ್ಮೆಗಳಿದಾವೆ ಸರ್? ಅಥವಾ ನಾಟಿ ಎಮ್ಮೆಗಳೇನ, ಮುರ್ರಾಗಳಿದಾವ ಅಥವಾ ಯಾವ?
ಸರ್ ನಾಟಿನೂ ಇದೆ, ಮುರ್ರಾನೂ ಇದೆ.
ಹಾಂ ಹಾಂ,
ಆಮೇಲೆ ಇನ್ನೊಂದು ಯಾವುದೋ ಎಲ್ಲ ನಾಟಿ ಮುರ್ರಾ ಎರಡೇ ಸರ್ ಇರೋದು.
ಎರಡು ಜಾತಿ ಇದಾವಲ್ವಾ ಸರ್?
ಹಾಂ
ಈ ಇತ್ತೀಚೆಗಿನ ದಿನಗಳಲ್ಲಿ ಎಮ್ಮೆಗಳನ್ನು ಬಿಟ್ಟು ಹಸುಗಳನ್ನೇ ಹೆಚ್ಚಾಗಿ ಸಾಕ್ತಾರೆ. ಆದರೆ ಎಮ್ಮೆಗಳಲ್ಲಿ ಯಾಕೆ ಅಷ್ಟೊಂದು ಇದು ಆಸಕ್ತಿ ಸರ್? ಅದು ಅದು ಕಷ್ಟ ಅಂತಾರೆ ಎಮ್ಮೆಗಳನ್ನು ನೋಡ್ಕೊಳ್ಳೋದು, ಆದರೆ ನೀವು ಅದನ್ನೇ ಹೆಚ್ಚಾಗಿ ಸಾಕಿದ್ದೀರಲ್ಲ ಹೆಂಗೆ?
ಸರ್ ಎಮ್ಮೆಗಳು ಹೇಳ್ಬೇಕಂದ್ರೆ ಕಷ್ಟನೇ ಅಲ್ಲ, ಈ ಆಕಳನೇ ಕಷ್ಟ ಅವಕ್ಕೆ.
ಹಾಂ,
ಯಾಕಂದರೆ ಡಾಕ್ಟ್ರು ಅವು ಇರಲೇಬೇಕು. ಆಕಳುಗಳು ಒಂದು ಸ್ವಲ್ಪ ಹಾಲು ಹಿಂಡೋದು ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಕೆಚ್ಚಲು ಬಾವು ಬರ್ತದೆ. ಆದರೆ ಎಮ್ಮೆಗೆ ಹಂಗಲ್ಲ, ಅದು ಹಾಲು ಕಮ್ಮಿ ಕೊಡ್ತೈತೆ ಅನ್ನೋದು ಒಂದು ಬಿಟ್ಟರೆ ದಿನ ಆಡ್ಸ್ಕೊಂಬರ್ಬೇಕು, ಮೈ ತೊಳಿಬೇಕು ಅಷ್ಟೇ, ಅದೇ ಇರೋದು ಮೇನ್.
ಹೌದು. ಹಾಂ ಹಾಂ ಹಾಂ
ಎಮ್ಮೆದು
ಎಮ್ಮೆಗಳಿಗೆ ಯಾವ ಕಾಯಿಲೆ ಬರ್ತದೆ ಹೆಚ್ಚಾಗಿ ನಾವು ಕಂಡಂತೆ ಈಗ?
ಸರ್ ಕಾಲು ಬಾಯಿ ಅವು ಬರ್ತವೆ ಸರ್.
ಹಾಂ,
ಅವರೆಲ್ಲ ಟೈಮ್ ಸರಿಯಾಗಿ ಬಂದು ಮಾಡಿ ಹೋಗ್ಬಿಡ್ತಾರೆ ಇಂಜೆಕ್ಷನ್. ಹಂಗಾಗಿ ಎಮ್ಮೆಗಳು ಕಾಯಿಲೆ ಏನಿಲ್ಲ, ಆಕಳುಗಳದೇ ಕಾಯಿಲೆ.
ಕಾಯಿಲೆ ಇದು ಈಗ ಕಾಲು ಕಾಲುಬಾಯಿ ಅಂತ ಅದು ಹೆಂಗೆ ಕಂಡುಹಿಡಿತೀರಿ ಆರಂಭದಲ್ಲಿ?
ಸೊ ಆರಂಭದಲ್ಲಿ ಕುಂಟುತ್ತೆ ಅದು ಕಾಲು ಬಾಯಿ, ಇಲ್ಲಿ ಗೊರ್ಚಲಿದೆಲ್ಲ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಹಾಂ
ಅದು ಕುಂಟಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹಾಂ ಹಾಂ ಹಾಂ
ಅವಾಗ ನೋಡಿ ಇಂಜೆಕ್ಷನ್ ಮಾಡಿಸ್ತೀವಿ. ಈಗೆಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಬಂದೈತಲ್ಲ, ಅಡ್ವಾನ್ಸ್ ಮಾಡ್ತಾಯಿದಾರೆ.
ಓಕೆ ಓಕೆ. ಹಾಂ, ವ್ಯಾಕ್ಸಿನ್ ಮಾಡ್ತಾರಲ್ಲ.
ಹಾಂ ಹಾಂ
ಓಕೆ, ಯಾ ಇಲ್ಲಿ ಬರೋ ಡಾಕ್ಟ್ರುಗಳು ಯಾರು ಬರ್ತಾರೆ ಇಲ್ಲಿ?
ಸರ್ ದೇವ್ರ ಬೆಳಕೆರೆಯವ್ರು ಬರ್ತಾರೆ.
ಹಾಂ,
ನಾವು ಅಶೋಕ್ ಡಾರ ಡಾಕ್ಟ್ರ್ ಅಂತ ದಾವಣಗೆರೆಗೆ ಕರೆಸ್ತೀವಿ ನಮ್ಮ ಏನಾರು ಆದರೆ. ಹಾಂ
ದಾವಣಗೆರೆಯಿಂದಲೇ ಬರ್ತಾರೆ. ಹೌದು, ಯಾಕಂದ್ರೆ ಡಾಕ್ಟ್ರುಗಳು ನಮಗೆ ಸ್ಪಂದನೆ ಹೆಚ್ಚಾಗಿ ಸಿಗ್ತಾ ಇದ್ರೆ ನಾವು ರಾಸುಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ.
ಹಾಂ
ಕಾಲು ಬಾಯಿ ರೋಗ ಬಿಟ್ಟರೆ ಬೇರೆ ಮತ್ತೆ ಯಾವ್ದಾದ್ರು ಕಾಯಿಲೆ?
ಮತ್ತೆ ಏನಿಲ್ಲ ಸರ್, ಯಾವಾಗಾದರೂ ಒಮ್ಮೆ ಜ್ವರ ಬರುತ್ತೆ ಅಷ್ಟೆ.
ಈ ಹಾಲು ಕರೀಲಿಕ್ಕೆ ಇವನ್ನೆಲ್ಲ ನೀವು ಮಿಷಿನ್ ಬಳಸ್ತೀರಾ ಅಥವಾ ಕೈಯಿಂದ?
ಇಲ್ಲ ಇಲ್ಲ ಸರ್, ಎಲ್ಲ ಕೈಲಲ್ಲೇ.
ಕೈನೇ.
ಹಾಂ.
ಓಕೆ, ಇಲ್ಲಿ ನೀವು ಓನರ್ ಇದ್ದೀರಿ, ನಿಮ್ಮ ಅಣ್ಣವರು ಎಲ್ಲರೂ ಕೂಡ, ಮಹಾಂತೇಶ್ ಅಣ್ಣವರಲ್ಲ?
ಹಾಂ ಸರ್. ಹಾಂ ಸರ್.
ಓಕೆ, ಅದ್ರ ಅವರು ಅಥವಾ ಬೇರೆ ಆಳು ಕಾಳುಗಳನ್ನೇನೋ ಇಟ್ಕೊಂಡು ನೀವೇನು?
ಹಾಂ, ಇದ್ದಾರೆ ಸರ್, ಇವರು ಆಳು ನಮ್ಮ ಇಬ್ಬರು.
ಹಾಂ ಹಾಂ ಹಾಂ. ಏನು ಹೆಸರು ನಿಮ್ಮ ಹೆಸರು? ಮಹಾಂತೇಶನಾ? ವೆರಿ ಗುಡ್.
ಹಾಂ.
ಅವರು ನೋಡ್ಕೊಳ್ತಾರೆ.
ಹಾಂ ಸರ್.
ಸರ್, ಅಂದಾಗೆ ಇದು ಬೆಳಿಗ್ಗೆ ಏನು ಫುಡ್ ಇಡ್ತೀರಿ ಎಮ್ಮೆಗಳಿಗೆ?
ಸರ್, ನಾವು ತಿಂಡಿ ಅಂದರೆ ಗೋಧಿ ಬೂಸ, ಪಾಲಿಶ್ ತೌಡು, ಇಲ್ಲ ಶೇಂಗಾ ಹಿಂಡಿ.
ಹಾಂ ಹಾಂ, ಶೇಂಗಾ ಹಿಂಡಿ.
ಹ್ಞೂ.
ಓಕೆ, ಒಂದು ಎಮ್ಮೆ ಸರ್ ಒಂದು ಹೊತ್ತಿಗೆ ಎಷ್ಟು ಹಾಲು ಕರೀತೆ ಸರ್?
ಸರ್, ಒಂದೊಂದು ಎಮ್ಮೆ ಬೆಳಗ್ಗೆ ಮೂರು ಲೀಟ್ರ್ ಕರೀತೆ. ಇದು ಐತಲ್ಲ ಸರ್, ಇದು ಐದು ಲೀಟ್ರ್ ಕೊಡುತ್ತೆ ಇದು ಬೆಳಗ್ಗೆ.
ಯಾವ್ದು ಇದು ಐದು ಲೀಟ್ರು.
ಹಾಂ, ಇದು ಐದು ಲೀಟ್ರ್ ಕೊಡುತ್ತೆ ಇದು.
ಹ್ಞೂ, ಸಂಜೆ?
ಸಂಜೆ ಒಂದು ಮೂರು ಲೀಟ್ರ್ ಕೊಡುತ್ತೆ.
ಸರ್, ತುಂಬ ಸ ಜನ ಹೇಳ್ತಾರೆ, ಕೆಲವರು ಲಾಸ್ ಆಗುತ್ತೆ ಪಶುಸಂಗೋಪನೆಯಿಂದ, ಕೆಲವು ಲಾಭನೂ ಆಗುತ್ತೆ ಅಂತ ಹೇಳ್ತಾರೆ. ಈ ವಿಚಾರವಾಗಿ ಏನು ಹೇಳ್ತೀರಾ? ಹಸುಗಳಿಂದ ಅಥವಾ ಎಮ್ಮೆಗಳಿಂದ ಏನು ಲಾಭ ಇದೆ?
ಸರ್, ಲಾಸ್ ಅನ್ನೋದು ಏನು ಇಲ್ಲೇ ಇಲ್ಲ, ಎಲ್ಲ ಲಾಭನೇ.
ಹಾಂ.
ಯಾಕಂದರೆ ನಮ್ಮದು ಸ್ವಂತ ಟ್ಯಾಕ್ಟ್ರಿ ಇದೆ, ಆಮೇಲೆ ಹೊಲಗಳು ಇದೆ, ನಮ್ಮದೇ ಹುಲ್ಲು.
ಹ್ಞೂ ಹ್ಞೂ
ಆದ್ದರಿಂದ ನಮಗೇನು ಲಾ ನಷ್ಟ ಅನಿಸಲ್ಲ.
ಹ್ಞೂ
ಏರ್ಸೋದು ಅಷ್ಟೇ ನಮಗೆ ಖರ್ಚು ಬೀಳೋದು. ಆಮೇಲೆ ಟ್ಯಾಕ್ಟ್ರಿ ಬಾಡಿಗೆ ಇಲ್ಲ, ಹುಲ್ಲಿಂದು ದುಡ್ಡು ಇಲ್ಲ, ಹಂಗಾಗಿ ನಮಗೇನು ಖರ್ಚಿಲ್ಲ ಸರ್, ಲಾಭನೇ.
ಹಾಂ
ಆಮೇಲೆ ನಾವು ರೈತರಾಗಿರೋದ್ರಿಂದ ನಮ್ಮದೇ ಭತ್ತ ತೆಗೆದಿಕ್ಕೊಂತೀವಿ, ಅದನ್ನು ಮಿಲ್ಲಿಗೆ ಹಾಕ್ಸಿದಾಗ ತೌಡು ನಮ್ಮದೇ ತೌಡು ಬರುತ್ತೆ.
ಹ್ಞೂ ಹ್ಞೂ
ಆಮೇಲೆ ತೌಡು ಖರೀದಿ ಮಾಡೋಂಗಿಲ್ಲ, ಎಲ್ಲ ಲಾಭನೇ ಸರ್.
ಸರ್, ಆಮೇಲೆ ಹಾಲು ಒಂದು ಎಮ್ಮೆಯಿಂದ ಹತ್ತು ಲೀಟ್ರ್ ದಿನಕ್ಕೆ ಅಂತ ಅಂದ್ಕೊಂಡ್ರೆ ಎಷ್ಟು ಎಮ್ಮೆ ಹಾಲು ಕೊಡ್ತಿರೋದು ಈಗ?
ಸರ್, ಈಗ ಐದು ಕೊಡ್ತದೆ ಸರ್.
ಐದು ಕೊಡ್ತಿದ್ದಾವೆ.
ಹಾಂ.
ಹೆಂಗೆ ಲೀಟ್ರ್ ಹಾಕ್ತೀರಿ? ಫ್ಯಾಟಿಂದ ಎಷ್ಟು ಬರುತ್ತೆ?
ಸರ್, ನಾವು ಡೈರಿಯರಿಗೆ ಹಾಕಲ್ಲ, ಕ್ಯಾನ್ನರಿಗೆ ಮನೆಯವ್ರಿಗೆ ಕೊಡ್ತೀವಿ.
ಹಾಂ,
ಮನೆಯವರಿಗೆ ಮೂವತ್ತೈದು ರೂಪಾಯ್ದಂಗೆ ಕೊಡ್ತೀವಿ, ಕ್ಯಾನ್ನರಿಗೆ ಇಪ್ಪತ್ತೆಂಟು ಮೂವತ್ತು ರೂಪಾಯ್ದಂಗೆ ಕೊಡ್ತೀವಿ ಸರ್.
ಓಕೆ. ಹಾಂ ಹಾಂ ಹಾಂ. ಅಂದಾಗೆ ಈಗ ಕೂಡಿ ಎಲ್ಲ ಖರ್ಚು ವೆಚ್ಚ ತೆಗೆದು ತಿಂಗಳಿಗೆ ಎಷ್ಟು ಉಳಿಬೋದು ಸರ್?
ತಿಂಗಳಿಗೆ ಒಂದು ಏನಿಲ್ಲ ಅಂದರೂ ಒಂದು ಮೂವತ್ತು ಸಾವಿರ ರೂಪಾಯಿ ಉಳಿಸ್ತೀವಿ ಸರ್.
ಮೂವತ್ತು ಸಾವಿರ ಉಳಿಸ್ಬೋದು.
ಹಾಂ ಸರ್.
ಇಲ್ಲ, ಯಾಕಂದರೆ ಐದು ಎಮ್ಮೆಗಳು ಸದ್ಯಕ್ಕೆ ಕೊಡ್ತಿರೋದು.
ಹಾಂ ಸರ್.
ಎಮ್ಮೆಗಳು ಹಾಲು ಕೂಡ ಜಾಸ್ತಿ ಆದರೆ ಆದಾಯನೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ ಸರ್, ಆದಾಯ ಇದೆ.
ಯಾಕಂದರೆ ಎಮ್ಮೆಗಳು ತುಂಬ ರಫ್ ಆಗಿರೋ ಕಾರಣಕ್ಕೆ ಸಾಕಾಣಿಕೆನೂ ಕೂಡ ಈಸಿನೇ, ಹಾಲು ಉತ್ಪಾದನೆ ಕೂಡ ನಾವು ತಕ್ಕ ಮಟ್ಟಿಗೆ ಮಾಡಿಕೊಂಡು ಆದಾಯ ಗಳಿಸ್ಬೋದು ಅಂತ ಹೇಳಿ.
ಹಾಂ ಸರ್.
ಸರ್, ಇದು ಎಮ್ಮೆಗೆ ಸಂಬಂಧಪಟ್ಟಂತೆ ಗಂಜಲ, ಸಗಣಿ, ಗೊಬ್ಬರ, ಇದು ಕೊಟ್ಟಿಗೆ ಗೊಬ್ಬರ ಯಾರು ಯಾರು ಬಂದು ಒಯ್ತಾರೆ ಇಲ್ಲೇ ರೈತರು?
ಹಾಂ ಸರ್. ಅಲ್ಲಿದೆ ಸರ್, ನಮ್ಮದೇ ತೋಟ ಇದೆ.
ಬನ್ನಿ ಇಲ್ಲಿ ನೋಡ, ತೋಟ ಇದೆ.
ಹಾಂ, ನಾವು ತೋಟಕ್ಕೆ ಹಾಕ್ಬಿಡ್ತೀವಿ. ವರ್ಷ ಏನಿಲ್ಲ ಅಂದರೂ ಒಂದು ಇಪ್ಪತ್ತು ಲೋಡ್ ಆಗುತ್ತೆ ಸರ್ ತೆಂಗಿನ ತೋ.
ಹ್ಞೂ ಹ್ಞೂ ಬ್ರದರ್. ಹಾಂ ಹಾಂ
ಈಗ ನೋಡಿರಿ, ಇದು ಈಗ ಮಳೆಗಾಲ ಅಲ್ಲ, ಈ ಹುಲ್ಲೆಲ್ಲ ಹಾಕಿ ವೇಸ್ಟೇಜೆಲ್ಲ ಹಾಕಿ ಅದ್ರ ಮ್ಯಾಗ ಮಣ್ಣು ಹಾಕಿ ಕೊಳೆ ಕಟ್ತೀವಿ.
ಹಾಂ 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 ಹಾಂ. ಓಕೆ. ಏನಪ್ಪ ಎಲ್ಲ ಇನ್ನು ಏರಿಸ್ತಾ ಇದ್ದೀರಾ ಏನು? ಇದು ಮೇಲೆ ಹಾಕ್ತಾ ಅದೇ ಮಳೆ ಮಣ್ಣು ಬಂತು, ಮಳೆ ಬಂತು ಅಂದರೆ ಇಳಿದು ಬಿಡ್ತದೆ ಕೆಳಗಡೆ, ಮೇಲೆ ಎತ್ತಾಕ್ತಾ ಇದ್ದಾರೆ. ಕೊಟ್ಟಿಗೆ ಗೊಬ್ಬರ ಸರ್, ಎಷ್ಟು ಟ್ರ್ಯಾಕ್ಟರ್ ಗೊಬ್ಬರ ಸಿಗುತ್ತೆ ತಿಂಗಳ ಅಂತ ಹೇಳಿದ್ರೆ ಅಥವಾ ವರ್ಷಕ್ಕೆ?
ಸ ವರ್ಷಕ್ಕೊಮ್ಮೆ ಏರಿಸ್ತೀವಿ.
ಹಾಂ,
ಒಂದು ಇಪ್ಪತ್ತು ಇಪ್ಪತ್ತೈದು ಟ್ಯಾಕ್ಟ್ರ್ ಗೊಬ್ಬರ ಸಿಗುತ್ತೆ.
ಇಪ್ಪತ್ತು ಇಪ್ಪತ್ತೈದು ಟ್ರ್ಯಾಕ್ಟ್ರಿ ಗೊಬ್ಬರ.
ಹಾಂ
ಹೆಂಗೆ ಟ್ರ್ಯಾಕ್ಟ್ರಿ ಗೊಬ್ಬರ ಬೇರೆ ಯಾರು ಕೇಳಿದ್ರೆ?
ಸೊ ಐದೂವರೆ ಸಾವಿರ.
ಐದು ಸಾವಿರ ಒಂದು ಟ್ರ್ಯಾಕ್ಟ್ರಿ ಲೋಡು.
ಹಾಂ
ಓ ಗುಡ್, ಪರವಾಗಿಲ್ಲ, ಆದಾಯ ಇದರಿಂದನೂ ಕೂಡ ಆದಾಯ ಇದೆ ಅನ್ನೋದು.
ಹಾಂ, ಇದೆ ಸರ್.
ಯಾವುದಕ್ಕೆ ಗೊತ್ತಾ, ಹಸು ಸಾಕಿದರೆ ಇರುತ್ತೆ.
ಈ ವರ್ಷ ಏನಿಲ್ಲ ಅಂದ್ರೆ ನಮಗೆ ತಿಪ್ಪಿಂದನೇ ಒಂದು ಒಂದೂವರೆ ಲಕ್ಷ ರೂಪಾಯಿ ಆದಾಯ ಬರ್ತದೆ ಸರ್ ವರ್ಷಕ್ಕೆ.
ಹ್ಞೂ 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 ಹ್ಞೂ
ಕೊಟ್ಟರೆ.
ಯುವಕರು ಎಲ್ಲ ಹಸು ಸಾಕಾಣಿಕೆ ಇದು ಆಮೇಲೆ ಪಶುಸಂಗೋಪನೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ.
ಹಾಂ ಸರ್.
ಅಂತಹ ಯುವಕರಿಗೆ ಈಗ ಕೆಲಸ ಸಿಗ್ತಾ ಇಲ್ಲ, ನಾನು ಡಿಗ್ರಿ ಮಾಡಿದ್ದೀನಿ, ಬಿ ಎಡ್ ಮಾಡಿದ್ದೀನಿ ಅಂತ ಕೂತ್ಕೊಂಡಿರೋ ಯುವಕರಿಗೆ ಏನು ಸಲಹೆ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಸಾ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಅವರೇ ಮಾಡ್ಕೊಂತ ಹೋದರೆ ಇದು ಲಾಭನೇ.
ಲಾಭನೇ ಅಲ್ಲ,
ಹಾಂ, ಆದರೆ ಯಾರಿಗೋ ಹಚ್ಚಿ ಕೆಲಸ ಏನೇ ಮಾಡಿದರೆ ಲಾಭ ಇಲ್ಲ.
ಲಾಭ ಇಲ್ಲ. ಯಾವುದೇ ಯುವಕರು ಸುಮ್ಮನೆ ಅಲ್ಲಿ ಇಲ್ಲಿ ಅಲ್ದಾಡೋದ್ಕಿಂತ ಈ ಥರ ನೀವು ಹೇಳ್ದಾಗೆ ಒಂದು ಮನೆ ಹತ್ರನೇ ನಾವು ಈ ಥರ ಕಟ್ಕೊಂಡು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ ಹಾಂ
ಸರ್, ಕೊಟ್ಟಿಗೆ ಅಂತ ನೀವೇನಾದ್ರು ಮಾಡ್ಕೊಂಡಿದ್ದೀರಾ?
ಹಾಂ, ಇದು ಸರ್ ಕೊಟ್ಟಿಗೆ ಇದು ಹೊರ ಹೊರಗೆ ಕಟ್ಟಕ್ಕೆ ಸರ್ ಇದು ಬೆಳಗ್ಗೆ.
ಇದೇ ಕೊಟ್ಟಿಗೆ. ಇದು ಸಿಂಪಲ್ಲಾಗಿ ಕೊಟ್ ಕೊಟ್ಟಿಗೆ ಮಾಡ್ಕೊಂಡಿದ್ದೀರಿ.
ಹಾಂ ಸರ್, ನಾವೇ ಮಾಡ್ಕೊಂಡಿರೋದು ಸರ್, ಕಲ್ಲು ಗಿಲ್ಲು ಹಾಕಿ ಇದು ಮಾಡಿರೋದು.
ಹಾಂ,
ಒಳಗಡೆ ರಾತ್ರಿ ಕಟ್ಟಕ್ಕಂತ ಮಾಡ್ಕೊಂಡಿದ್ದೇವೆ, ಫ್ಯಾನ್ ಗೀನ್ ಎಲ್ಲ ವ್ಯವಸ್ಥೆ ಇದೆ.
ಒಳಗಿದೆಯಾ ಕೊಟ್ಟಿಗೆ?
ಹಾಂ ಹಾಂ
ಸ್ವಲ್ಪ ಹಂಗೆ ಅಬ್ಸರ್ವ್ ಮಾಡೋಣ ಅಂತ. ಇದಿಷ್ಟು ಕೊಟ್ಟಿಗೆ ಮಾಡಲಿಕ್ಕೆ ಅಂದಾಜು ಎಷ್ಟು ವೆಚ್ಚ ಬಂದಿರ್ಬೋದು? ಸಿಂಪಲ್ ಆಗಿದೆ, ಕಲ್ಲು ಗೂಟ ಅವೆಲ್ಲ ಸೇರಿಸಿ.
ಸರ್, ಇದು ಕಲ್ಲು ಅದು ಎಲ್ಲ ಅನ್ನೋತ್ತಿಗೆ ಆವಾಗ ಒಂದು ಐವತ್ತು ಸಾವಿರ ರೂಪಾಯಿ ಬಂದದ ಸರ್.
ಹಾಂ, ಐವತ್ತು ಸಾವಿರ ರೂಪಾಯಿ.
ಹಾಂ, ಹಂಚು ತಗಡು ಅನ್ನೋದು.
ಅದು ಒಳಗಿದೆಯಾ ಸರ್ ಕೊಟ್ಟಿಗೆ? ನೋಡೋಣ.
ಹಾಂ, ಒಳಗಿದೆ, ಬರ್ರಿ ಸರ್.
ಎಲ್ಲ ಇದ್ದಾವೆ, ತುಂಬ ಚಂದ ಇದೆ. ಫ್ಯಾನ್ ಎಲ್ಲ ಹಾಕ್ಸಿದ್ದೀರಲ್ಲ, ಮೇಲೆ ಇದು ಸಿಮೆಂಟಿನ ಶೀಟ್ ಇದೆ ಸರ್.
ಹಾಂ ಸರ್. ಹಾಂ, ಸಿಮೆಂಟಿನ ಶೀಟ್ ಸರ್.
ಕೊಟ್ಟಿಗೆ ನೀವು ಹೇಳ್ದಂಗೆ ಇದಕ್ಕೆ ಒಂದು ಕನಿಷ್ಠ ಐವತ್ತು ಸಾವಿರ ಖರ್ಚು ಬಂದಿದೆಯಲ್ಲ ಸರ್?
ಹಾಂ ಸರ್.
ಇದು ಫುಲ್ ಗಾಜಿ, ನಮ್ಮ ಕಡೆ ಗಾಜ್ನಿ ಅಂತಾರೆ ಸ್ನೇಹಿತರೆ.
ಎಲ್ಲ ಗೋಂದಿ ಅದೆಲ್ಲ ಹುಲ್ಲು ಹಾಕಿ. ಹಾಂ ಸರ್.
ಇದು ಏನು ರಾಗಿದ ಸರ್?
ಇದು ರಾತ್ರಿ ಮೇವಿಗೆ ಸರ್, ಗಟ್ಟಿ ಫುಡ್ಡು ಅಂತಂದು ಬಿಳಿಜೋಳ ಸೊಪ್ಪಿ ತೊಗೊಂಡಿದ್ವಿ.
ಹಾಂ ಹಾಂ
ಅವಾಗ ಬರಗಾಲದಾಗೆ ಹುಲ್ಲು ಇದ್ದಿದ್ದಿಲ್ಲ, ಅದನ್ನು ಮಿಷನಿಗೆ ಹೊಡೆದು ಹಾಕ್ತೀವಿ ಸರ್.
ಹಾಂ ಮಿಷನ್ ಬಿಡ್ತೀರಾ?
ಹಾಂ, ಚಾಪ್ಸ್ ಕಟ್ರ್.
ಚಾಪ್ಸ್ ಕ ಚಾಪ್ ಕಟ್ಟರ್ ಐತಲ್ಲ,
ಹಾಂ
ಚೆನ್ನಾಗಿ ತಿನ್ನುತ್ತೆ ಸರ್ ಇದು?
ಹಾಂ ಸರ್, ತಿನ್ನುತ್ತೆ. ತಿಂದು ಇವು ದೊಡ್ಡ ದೊಡ್ಡ ದಂಟು ಅಂತ ಬಿಟ್ಟಿರುತ್ತೆ ಸರ್.
ಹಾಂ ಹಾಂ
ಇದನ್ನು ಮತ್ತೆ ಬೆಳಗ್ಗೆ ಕಾಲಡಿಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಕಾಲಡಿಗೆ ಹಾಕಿ ತಿರುಮಣಿ ದಿವಸ ಸಗಣಿಯಲ್ಲಿ ಮಿಕ್ಸ್ ಆಗುತ್ತಲ್ಲ, ಚೆನ್ನಾಗಿ ಕೊಳೆಯುತ್ತೆ.
ಹ್ಞೂ ಕೊಳಿತಲ್ಲ.
ಹಾಂ.
Thank you ಆಕಾಶ್ ಸರ್, ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ. ಅಂದಹಾಗೆ ನಿಮ್ಮ ಯಶೋಗಾಥೆ ಹೀಗೆ ಮುಂದುವರಿತಾ ಇರಲಿ, ನಮ್ಮೆಲ್ಲ ಯುವಕರಿಗೆ ಆದರ್ಶವಾಗಿರಲಿ ಅಂತ ಹೇಳಲಿಕ್ಕೆ ಹೇಳ್ತಾ ಈ ಒಂದು ವಿಡಿಯೋನ ಈ ಕ್ಷಣಕ್ಕೆ ನಾನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಭಗವಂತ ಎಲ್ಲರಿಂದ ಒಳ್ಳೆಯದನ್ನೇ ಮಾಡಿಸಲಿ. ಧನ್ಯವಾದಗಳು ಸ್ನೇಹಿತರೆ.